ಗೆಸ್ ಮಾಡಿ ಏನು? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಒಂಥರ ಡಿಫ್ರೆಂಟಾಗಿ ಐತೆ. ನೀವು ಕೊನೆವರೆಗೂ ನೋಡಿರೋ ನಿಮ್ಗೆ ಇಷ್ಟ ಆಗ್ಬೋದು. ನಿಮ್ಗೆ ಅಲ್ಲಿ ಟೈಟಲ್ ನೋಡಿರೋ ನಿಮ್ಗೆ ಗೊತ್ತಾಗಿದೆ ಅನಿಸುತ್ತೆ. ಇವತ್ತು ನನ್ನ birthday ಇತ್ತು. ಪ್ರತಿ ಸರಿ ನಮ್ಮ ಮನೆಯವರು ಬೆಳಗ್ಗೆ ಅಲ್ಲ ಬೆಳಗ್ಗೆ ಎಲ್ಲ ರಾತ್ರಿ ಹನ್ನೆರಡು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಎದ್ದೇಳಿಸಿ ನನಗೆ ವಿಶ್ ಮಾಡೋರು. ಅವಾಗ ಒಂದು ಚಾಕ್ಲೇಟ್ ಕೊಟ್ಬಿಡೋರು, ತಂದು ಇಟ್ಕೊಂಡಿರೋರು ಚಾಕ್ಲೇಟ್ ಕೊಟ್ಟಿರೋರು. ಪ್ರತಿ ವರ್ಷವೂ ಹನ್ನೆರಡು ಗಂಟೆಗೆ ನನಗೆ ವಿಶ್ ಬರ್ತಾಯಿತ್ತು. ಆದರೆ ಈ ಸರಿ ಏನು ಮಾಡ್ತೀಯ, ಹನ್ನೆರಡು ಗಂಟೆಗೆ ವಿಶ್ ಮಾಡಿಲ್ಲ. ಹೋಗ್ಲಿ ಬಿಡು, ಮರ್ತು ಬಿಟ್ಟಿರ್ತಾರೇನೋ, ನಿದ್ದೆ ಹೋಗ್ಬಿಟ್ಟವ್ರೇನೋ, ಬೆಳಗ್ಗೆ ವಿಶ್ ಮಾಡ್ತಾರೆ ಬಿಡು ಅಂತ ನಾನು ಅಂದ್ಕೊಂಡ್ರೆ, ಬೆಳಗ್ಗೆ ಎದ್ದರೆ ಬೆಳಗ್ಗೆ ತಿಂಡಿ ತಿಂದು ಎಲ್ಲ ರೆಡಿ ಮಾಡಿ ಎಲ್ಲ ಕೊಟ್ಟರು ಅವ್ರು ವಿಶ್ ಮಾಡಲೇ ಇಲ್ಲ. ಏನಿದು ಹಿಂಗೆ ಮಿಸ್ ಹೊಡಿತೆ, ಎಲ್ಲೋ ಮಿಸ್ ಹೊಡಿತೈತಲ್ಲ ಅಂತ ಅಂದ್ಕೊಂಡೆ. ಆಯಿತು ಬಿಡು, ಏನೋ ಮರ್ತು ಬಿಟ್ಟವ್ರೇನೋ, ನಾನು ಯಾಕೆ ನಾನಾಗಿ ನಾನು ಕೇಳಿ ಯಾಕೆ ವಿಶ್ ಮಾಡ್ಕೊಳೋದ, ನಾನು ಕೇಳಿ ವಿಶ್ ಮಾಡ್ಕೊಳೋದು ಬೇಡ ಅಂತ ಸುಮ್ಮನೆ ಅದೇ. ಮಧ್ಯಾಹ್ನ ಬಂದಲ್ಲಿ ಏನಾದರೂ ರೆಡಿ ಮಾಡ್ತಾ ವಿಶ್ ಮಾಡ್ತಾರೇನೋ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಬಂದರು, ಮಧ್ಯಾಹ್ನ ಊಟ ಮಾಡಿರು, ಮಧ್ಯಾಹ್ನ ಊಟ ಮಾಡಿ ಕೂಡ ವಿಶ್ ಮಾಡಲಿಲ್ಲ, ಹಂಗೆ ಹೋದರು. ನನಗೆ ತಲೆ ಕೆಟ್ಟೋಗ್ಬಿಡ್ತು, ಇದೇನಪ್ಪ ಇದು ಹಿಂಗಾಗ್ಬಿಟ್ಟೈತಲ್ಲ. ನನಗೆ ಏನಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಗಂಡಂದ್ರೆ ವಿಶ್ ಮಾಡಬೇಕು, ಏನೋ ಒಂಥರಗೆ ಚೆನ್ನಾಗಿ ಅನಿಸುತ್ತೆ. ಹಬ್ಬದ ದಿನ ಒಂದು ಒಂಥರ birthday ದಿನ ವಿಶ್ ಮಾಡೋದು ಏನಾರು ಮಾಡಿದರೆ ಒಂಥರ ಖುಷಿ ಅನಿಸ್ತಾ ಇರುತ್ತೆ. ಅದನ್ನು ಇಲ್ಲಲ್ಲ, ಹೆಂಗೆ ಎಂಥ ಮನುಷ್ಯ ಅವ್ನು ಮರ್ತೋಗ್ಬಿಟ್ಟಾನಲ್ಲ ಅಂತ ಸಿಟ್ಟು ಬಂದ್ಬಿಡ್ತು ನನಗೆ. ಅದಕ್ಕೆ ಆಯಿತು ಬಿಡು, ಅಯ್ಯಪ್ಪ ವಿಶ್ ಮಾಡಲಿಲ್ಲ ಅಂದರೆ ಅಷ್ಟೇ ಹೋಯ್ತು, ನಾನೇ ಅವ್ರಿಗೆ ಸರ್ಪ್ರೈಸ್ ಕೊಟ್ಟು ನಾನೇ ದೇವಸ್ಥಾನಕ್ಕೆ ಹೆಂಗಿರು ಬ ಪ್ರತಿ ಸರಿ birthday ಗೂ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಕೇಕ್ ಕಟ್ ಮಾಡ್ತೀವೋ ಎಲ್ಲ ಗೊತ್ತಿಲ್ಲ, ಬ ದೇವಸ್ಥಾನಕ್ಕೆ ಮಾತ್ರ ತಪ್ಪದೆ ಹೋಗ್ತೀನಿ ನಾನು. ಹಾಗೆ ಪೂರ್ತಿ ಈ ಸರಿ ಏನು ಮಾಡಿದೆ, ಸಿಂಪಲಾಗಲ್ಲ ಸ್ವಲ್ಪ ಗ್ರ್ಯಾಂಡಾಗೆ ರೆಡಿ ಆಗಿಬಿಟ್ಟೆ, ಅವರಿಗೆ ಗೊತ್ತಾಗಲಿ ಅಂತ ರೆಡಿಯಾಗಿ ಅವ್ರಿಗೆ ನಾನು ಸರ್ಪ್ರೈಸ್ ಕೊಡೋಣ ಅಂತ ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಸಾಯಂಕಾಲ ಇದು ಸಾಯಂಕಾಲ ಮನೆಗೆ ಬರೋದ್ರೊಳಗೆ ಪೂಜೆ ಎಲ್ಲ ಮಾಡಿ ರೆಡಿಯಾಗಿ ನಾನು ಸೋಫಾದ ಮೇಲೆ ಕೂತ್ಕೊಂಡು ಬಿಡೋಣ ಅಂತ ಕೂತ್ಕೊಂಡು ರೆಡಿಯಾದೆ. ಆವಾಗ ಬಂದ ತಕ್ಷಣ ಅವರು ನನಗೆ ನಿನಗೆ ಈ ಸ್ಟಡಿ ರೂಮ್ನಾಗ ಏನಾರು ಸಿಕ್ತಾ ಅಂದರು. ಇಲ್ಲಪ್ಪ ನನಗೇನು ಸಿಕ್ಕಿಲ್ಲ ಅಂತಂದರು. ಏಯ್ ನೋಡು, ಟ್ರೈ ಮಾಡು, ಅಲ್ಲಿ ಹುಡುಕು, ಏನಾದ್ರು ಸಿಗ್ಬೋದು ನಿನಗೆ ಏನಾದರೂ ಅಂತಂದರು. ನಾನು ಹುಡುಕ್ತೀನಿ ಹುಡುಕ್ತೀನಿ ಎಷ್ಟು ಹುಡುಕ್ತೀನಿ, ಸಿಗ್ತಾನೇ ಇಲ್ಲ ಸಿಗ್ತಾನೇ ಇಲ್ಲ. ನನಗೆ ಬೇರೆ ಇವ್ರು ಬೆಳಗ್ಗೆಯಿಂದ ವಿಶ್ ಮಾಡಿಲ್ಲ ಅಂತ ಬೇರೆ ಸಿಟ್ಟು ಬರ್ತೈತೆ. ನಾನು ದೇವಸ್ಥಾನಕ್ಕೆ ಬೇರೆ ರೆಡಿಯಾಗಿದ್ದೀನಿ, ನಾನು ಫಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು, ನಾನು ಇದೆಲ್ಲ ಹುಡ್ಕೊಂಡು ಕೂತ್ಕೊಳಲ್ಲ, ಏನು ಇಟ್ಟಿದೆಯೋ ಏನೋ ಅಂತ ನಾನು ಹೇಳ್ತಾ ಇದ್ದೆ. ಒಂದು ಟೂ ಮಿನಿಟ್ಸ್ ಹುಡುಕು, ನಾನು ಅಷ್ಟೊತ್ತಿಗೆ ನಾನು ದೇವಸ್ಥಾನಕ್ಕೆ ಬರಬೇಕು ನಿನ್ನ ಕರ್ಕೊಂಡು ಅಂತಂದರೆ ನಾನು ಫ್ರೆಶ್ ಅಪ್ ಆಗಬೇಕಲ್ಲ, ಅಷ್ಟೊತ್ತಿಗೆ ರೆಡಿಯಾಗೋದ್ರೊಳಗೆ ನೀನು ಹುಡುಕ್ತಾ ಇರು ಅಂತ ಹೇಳ್ತಾಯಿದ್ರು. ನಾನು ಸುಮ್ಮನೆ ಸಿಟ್ಟು ಮಾಡ್ಕೊಂಡು ಹುಡುಕ್ತಾ ಇದ್ದೆ. ಪೆನ್ ಡ್ರೈವ್ ಕಳೆದೋಗೈತೆ ಅಂದ್ರೆ ಅಯ್ಯಪ್ಪ ಏನೇನು ಡಾಕ್ಯುಮೆಂಟ್ಸ್ ಇರ್ತಾವೋ ಏನೋ, ಎಲ್ಲಿ ಬಿಟ್ಟರೋ ಏನೋ ಅಂತ ನಾನು ಕಷ್ಟಪಟ್ಟು ಎದ್ನ ಬಿದ್ನ ಅಂತ ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ ಸಿಗುವಲ್ದಂದರೆ ಸಿಗುವಲ್ದು, ಎಲ್ಲಿದೆ ಏನಂತ ಆ ಕಡೆ ಈ ಕಡೆ ಎಲ್ಲ ಹುಡುಕ್ತಾ ಇದ್ದೀನಿ ನಾನು. ಪಾಪ ಇವ್ರದ್ದು ಅಂತ. ಆಮೇಲೆ ಇವ್ರದ್ದು ಹೆಂಗಿದ್ರು ಇವ್ರದ್ದೊಂದು ಲಗೇಜ್ ಬ್ಯಾಗ್ ಇತ್ತು, ಇವ್ರು ಯಾವಾಗಲೂ ಜರ್ನಿ ಬ್ಯಾಗ್ ಇದು, ಇದರಲ್ಲಿ ಏನಾದರೂ ಐತೇನೋ ಅಂತ ಹುಡುಕ್ತಾ ಇದ್ದೆ ನಾನು. ಇದರಲ್ಲಿ ಹುಡುಕ್ಬೇಕಾದ್ರೆ ನನಗೆ ಈ ಪೆನ್ ಡ್ರೈವ್ ಸಿಗ್ತಾ ಇರಲಿಲ್ಲ. ಪೆನ್ ಡ್ರೈವು ಎಲ್ಲ ತೆಗೆದು ಪೂರ್ತಿ ಸುರು ಬಿಟ್ಟು ನೋಡೋಣ ಅಂತ ನೋಡ್ತಾ ಇದ್ದೆ. ಅಷ್ಟರೊಳಗೆ ಪೆನ್ ಡ್ರೈವ್ ಸಿಗಲಿಲ್ಲ, ನನಗೆ ಗಿಫ್ಟ್ಸ್ ಬಾಕ್ಸ್ ಸಿಕ್ತು. ಇದೇನು ಗಿಫ್ಟ್ ಬಾಕ್ಸ್ ಇದೆ ಅಲ್ಲ ಅಂತ ಓಪನ್ ಮಾಡಿದೆ, ಅದ್ರ ಮೇಲೆ ಒಂದು ಸ್ಲಿಪ್ ಇತ್ತು. ಸ್ಲಿಪ್ ಇದ್ದಾಗ ಓಪನ್ ಮಾಡಿದರೆ ಅದರಲ್ಲಿ ನಂದು birthday ವಿಶಸ್ ಇತ್ತು.
ನನಗೆ ಹ್ಯಾಪಿ birthday ಅಂತ ಬರೆದು ಅದರಲ್ಲಿ ಮತ್ತೆ ಇನ್ನೂ ಒಂದು ನೋಟ್ ಇತ್ತು. ಮತ್ತೆ ನಿನಗೆ ಇನ್ನೂ ಒಂದು ಸರ್ಪ್ರೈಸ್ ಬೇಕಂದರೆ ಕಿಚನ್ನಲ್ಲಿ ಹುಡುಕು ಅಂತ ಇತ್ತು. ಅವಾಗ ಓಹೋ, ಇವರು ನನ್ನ birthday ಮರ್ತಿಲ್ಲ, ನನ್ನ birthday ನ ಇವರು ಬೇರೆ ಥರ ವಿಶ್ ಮಾಡ್ತಾಯಿದ್ದಾರೆ, ಸೆಲೆಬ್ರೇಟ್ ಮಾಡ್ತಾಯಿದ್ದಾರಲ್ಲ ಅಂತ ನನಗೆ ಅವಾಗ ನಿಜ ಖುಷಿನೂ ದುಃಖನೂ ಎಲ್ಲ ಒಂದೇ ಸರಿ ಬಂದ್ಬಿಡ್ತು ನೋಡು.
ಇನ್ನೊಂದು ಗಿಫ್ಟ್ ಬೇಕಂದರೆ ಅಡುಗೆ ಮನೇಲಿ ಹುಡುಕು. ಇದು ಹುಡುಕಕ್ಕೆ ಎಷ್ಟೊತ್ತಾಯಿತು, ಅಡುಗೆ ಮನೆಗೆ ಇನ್ನೆಷ್ಟೊತ್ತು ಹುಡ್ಕೋದು ನೋಡೋಣ. ಗಿಫ್ಟು ಅಂದರೆ ಯಾರು ಬಿಡ್ತಾರೆ ಹೇಳು, ಟ್ರೈ ಮಾಡ್ತಾನೆ ಇರಬೇಕಲ್ಲ. ಏನಿದು ಗೆಸ್ ಮಾಡಿ ಏನು ಅಂತ.
ನನಗೆ ಆ ಖುಷಿಗೆ ಫಸ್ಟು ಆ ಬಾಕ್ಸ್ ಓಪನ್ ಮಾಡೋಣ ಅನ್ನೋಷ್ಟು ಖುಷಿ ಆಗ್ತದೆ. ಏನು ಇಟ್ಟಿರ್ಬೋದು, ಏನು ಇಟ್ಟಿರ್ಬೋದು, ಏನಿರ್ಬೋದು ಅಂತ. ಆದರೂ ಅದ್ರಾಗ ಒಂದು ಸ್ಲಿಪ್ ಇತ್ತು. ಆ ಸ್ಲಿಪ್ಪು ಕೂಡ ತೆಗೆದು ನೋಡಿದಾಗ ನೆಕ್ಸ್ಟ್ ಇನ್ನೊಂದು ಗಿಫ್ಟ್ ಇದೆ, ಈ ಕಿಚನಲ್ಲಿ ಹುಡುಕು ಅಂತ ಬರೆದಿದ್ರು. ಅದ್ರಾಗ ಮತ್ತೆ ನನ್ನ ವಿಶಸ್ ಕೂಡ ಬರೆದಿದ್ರು. ಹಂಗಾಗಿ ಅವಾಗ ನನಗೆ ಓ ಇವರು ಏನೋ ಒಂಥರ ಡಿಫ್ರೆಂಟಾಗಿ ಈ ಸರಿ ನನ್ನ birthday ಮಾಡ್ತಾಯಿದ್ದಾರೆ, ನಾನೇ ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋದೆ, ಆದರೆ ನನಗೆ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ ಅಂತ ನನಗೆ ಒಂಥರ ಬೇರೆ ಥರನೇ ಫೀಲ್ ಅನ್ನಿಸ್ತಿತ್ತು. ಮತ್ತು ಒಂಥರ ತುಂಬ ಖುಷಿನೂ ಆಗ್ತಾಯಿತ್ತು. ಒಂಥರ ಮನಸ್ಸಿಗೇನೋ ಒಂಥರ ಬೆಳಗ್ಗೆಯಿಂದ ಭಾರ ಆಗಿತ್ತು, ಮನಸ್ಸೆಲ್ಲ ತುಂಬ ಭಾರ ಆಗಿ ನನ್ನ ಕಣ್ಣಲ್ಲಿ ನೀರೇ ಎಷ್ಟೋ ಸರಿ ಒಂದು ಕಣ್ಣಲ್ಲಿ ನೀರೇ ಬಂದ್ಬಿಟ್ಟು ಹತ್ತಿಗೆ ಹತ್ತು ಹತ್ತು ಗಂಟೆ ನಾನು ಕೆಲಸ ಮಾಡಿದ್ದೆ ಇವತ್ತು. ಇವತ್ತು ಬೆಳಗ್ಗೆಲ್ಲ ಬೇರೆ ಬೇಜಾರು ಕಳ್ತಾ ಇದ್ದೆ, ಇವಾಗ ಖುಷಿಗೆ ಕಣ್ಣಾಗ ನೀರೇ ಬರ್ತಾಯಿದ್ದು ನನಗೆ. ಕಿಚನ್ನಲ್ಲೂ ಏನೋ ಕಷ್ಟಪಟ್ಟು ಕಿಚನಲ್ಲಿ ಬಗ್ಗಿ ಎದ್ದು ಬಗ್ಗಿ ಎದ್ದು ಎಲ್ಲ ಹುಡುಕಿದೆ. ಅಲ್ಲಿ ಕೂಡ ಒಂದು ಗಿಫ್ಟ್ ಸಿಕ್ತು. ಆ ಕಡೆ ಈ ಕಡೆ ಎಲ್ಲ ಹುಡುಕ್ತಿದ್ದೀನಿ, ಎಲ್ಲಿ ಸಿಗ್ತಾಯಿಲ್ಲ. ಅದು ಕೂಡ ಹೋಗಿ ಬಾಕ್ಸಲ್ಲಿ ಹಾಕಿಟ್ಬಿಟ್ಟಾರೆ ಅವರು. ಸಿಕ್ತು ಅದು ಹೋಗ್ಲಿ ಬ ಗಿಫ್ಟ್ ಏನೋ ಅಂತ ನಾನು ನೋಡ್ತಾಯಿದ್ದೆ. ಮತ್ತು ಅದರಲ್ಲೂ ಒಂದು ಇನ್ನೊಂದು ಸ್ಲಿಪ್ ಇತ್ತು. ಆ ಸ್ಲಿಪ್ ಓದಿದ್ರೆ ಹಾಲಲ್ಲಿ ಹುಡುಕು, ಇನ್ನೂ ಒಂದು ಸರ್ಪ್ರೈಸ್ ಐತೆ ಅಂತಂದರು. ನಾನು ಹಾಲಲ್ಲಿ ಮತ್ತು ಇದೇನಪ್ಪ ಈ ಥರ ಗಿಫ್ಟ್ ಮೇಲೆ ಗಿಫ್ಟ್ ಕೊಡ್ತಾಯಿದ್ದಾರಲ್ಲ ಇವರು, ಏನು ಅಂತ ನನಗೆ ಒಂಥರ ಆಗ್ತಾಯಿತ್ತು.
ಕಾಸ್ಕೀಸ್ ಇಟ್ಟಿದೆಯೇನೋ ಅಂತ ನೋಡ್ತಾ ಇದ್ದೀನಿ.
ನನಗಂತೂ ಒಂಥರ ಕ್ಯೂರಿಯಾಸಿಟಿ ಆಗಿಬಿಟ್ಟಿತ್ತು, ಇಷ್ಟೊಂದು ಗಿಫ್ಟು ಇವನ್ನೆಲ್ಲ ಯಾವಾಗ ಓಪನ್ ಮಾಡಬೇಕು, ಬೇಗ ಬೇಗ ಓಪನ್ ಮಾಡಬೇಕು, ಏನು ಇಟ್ಟವ್ರೆ ಏನು ಇಟ್ಟವ್ರೆ ಅನ್ನೋದೊಂದು. ಇವಾಗ ಸಿಕ್ಕಿರೋ ಬಾಕ್ಸ್ ಅಂತೂ ಅದ್ರಾಗ ಸ್ವಲ್ಪ ಚೈನ್ ಥರ ಅಳ್ಳಾಡ್ತಿತ್ತು. ನಾನು ನಿಜವಾಗ್ಲೂ ಇವ್ರೇನು ಗೋಲ್ಡ್ ಗಿಲ್ಡ್ ಇಟ್ಬಿಟ್ಟವ್ರಾ, ಈ ಥರ ಎಲ್ಲ ಸರ್ಪ್ರೈಸ್ ಕೊಡ್ತಾರಲ್ಲ, ಗೋಲ್ಡ್ ಏನಾರು ಇಟ್ಬಿಟ್ಟವ್ರಾ ಅನ್ನೋದೊಂದು ಭಯ ಆಗಿಬಿಟ್ಟಿತ್ತು. ನೋಡೋಣ ನೋಡೋಣ ಅನ್ನೋದ್ರೊಳಗೆ ಮತ್ತೆ ಇದು ಬೇರೆ ಹುಡುಕ್ಬೇಕಿತ್ತಲ್ಲ, ಹಂಗಾಗಿ ಸ್ವಲ್ಪ ಎಲ್ಲದನ್ನು ಬೇಗ ಬೇಗ ಹುಡುಕ್ಬಿಟ್ಟು ಆಮೇಲೆ ಎಲ್ಲದನ್ನು ಚೆಕ್ ಮಾಡೋಣ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸಮಾಧಾನನೇ ಆಗ್ತಾಯಿಲ್ಲ, ಸಮಾಧಾನನೇ ಆಗ್ತಾಯಿಲ್ಲ.
ಇಲ್ಲಿದೆ, ಸಿಕ್ಕು.
ಎಷ್ಟು ಹುಡುಕ್ತಿದ್ದೀನಿ ಎಷ್ಟು ಹುಡುಕ್ತಿದ್ದೀನಿ, ಒಂದೊಂದು ರೂಮ್ನಾಗೂ ರೂಮ್ನಾಗೂ ಟೈಮ್ ಎಷ್ಟು ಓಡ್ತೈತೆ. ಅದು ನಿಜವಾಗೂ ಒಂಥರ ನನಗೆ ಇವತ್ತೊಂಥರ ಎಷ್ಟು ಖುಷಿ ಆಗ್ತಿದೆ, ಎಷ್ಟು ದುಃಖ ಆಗ್ತಿದೆ, ಎಲ್ಲದೂ ಒಂದೇ ಸರಿ ಅಟ್ ಅ ಟೈಮ್ ಬರ್ತೈತೆ.
ಇನ್ನೂ ಒಂದು ಸ್ಲಿಪ್ಪು. ಇನ್ನೊಂದು ಗಿಫ್ಟ್ ಬೇಕು ಅಂದರೆ
ಇವು ಗಿಫ್ಟೆಲ್ಲ ಹುಡುಕ್ಬೇಕಾದ್ರೆ ಈ ಥರ ಆಗ್ತೈತೆ ನನಗೆ. ಇವನ್ನೆಲ್ಲ ಓಪನ್ ಮಾಡಿದ್ರೆ ಹೆಂಗಾಗುತ್ತೆ ಅನ್ನೋ ಒಂಥರ ಕ್ಯೂರಿಯಾಸಿಟಿ ಆಗಿಬಿಟ್ಟಿದೆ ನಿಜವಾಗ್ಲೂ, ಇಷ್ಟು ಬೇಗ ಓಪನ್ ಮಾಡೋಣ ಅಂತ.
ಬೆಡ್ರೂಮ್ ಬೆಡ್ರೂಮಲ್ಲಿ ಹುಡುಕು. ಇನ್ನೊಂದು ಗಿಫ್ಟ್ ಬೇಕಂದರೆ ಇವು ಇವು ನೋಡೋ ಅಷ್ಟು ನನಗೆ ಕ್ಯೂರಿಯಾಸಿಟಿ ಆಗಿಬಿಟ್ಟಿದೆ, ಏನೇನೈತೆ ಏನೇನೈತೆ ಅಂತ.
ತುಂಬ ಚೆನ್ನಾಗಿತ್ತು ಇವತ್ತಿನ ಡೇ ಮಾತ್ರ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಅದು ಗಿಫ್ಟ್ ಬೇರೆ ಹುಡುಕ್ತಾ ಇರಬೇಕು. ಎಲ್ಲ ಅಷ್ಟು ಒಂದೇ ಸರಿ ಹುಡುಕಿ ಆಮೇಲೆ ನೋಡ್ತೀನಾ.
ಬೆಡ್ರೂಮ್.
ಇವತ್ತಿನ birthday ಕೂಡ ನನಗೆ ನಿಜವಾಗ್ಲೂ ಮರೆಯೋಕ್ಕೆ ಆಗಲ್ಲ, ಆ ಥರ birthday ಆಗಿಬಿಟ್ಟೈತೆ ಇವತ್ತು. ಒಂಥರ ಏನೋ ಒಂಥರ ವಿಶೇಷ, ಒಂಥರ ಸರ್ಪ್ರೈಸ್ ಮೇಲೆ ಸರ್ಪ್ರೈಸು, ಗಿಫ್ಟ್ ಮೇಲೆ ಗಿಫ್ಟು. ಓ ನಾನು ಅದು ಎಷ್ಟು ಆಗಿದಾವೆ ಗಿಫ್ಟು ಅಂತಲೇ ಗೊತ್ತಾಗ್ತಾಯಿಲ್ಲ. ಕೌಂಟ್ ಮಾಡ್ಕಣೆ ಕೌಂಟೇನೆ ನಾನು ಮಾಡ್ಕೊಂಡಿಲ್ಲ ನಾನು. ಎಲ್ಲ ರೂಮಲ್ಲೂ ಒಂದೊಂದು ಸಿಗ್ತಾಯಿದೆ. ನನಗೆ ಬೆಡ್ರೂಮಲ್ಲಿ ಹುಡುಕ್ಬೇಕಾದ್ರೆ ನನಗೆ ತುಂಬ ಭಯ ಆಗಿಬಿಟ್ಟಿತ್ತು. ಯಾಕಂದರೆ ನಮ್ಮ ಬಟ್ಟೆ ಎಲ್ಲ ನೀಟಾಗಿ ಜೋಡಿಸಿಟ್ಬಿಟ್ಟಿದ್ದೀನಿ, ಮತ್ತು ಅವನ್ನೆಲ್ಲ ಎಲ್ಲಿ ತೆಗೆದು ಮತ್ತೆ ಹುಡುಕ್ಬೇಕಪ್ಪ, ಎಲ್ಲಿ ಬಟ್ಟೆ ಅಡಿಯಲ್ಲಿ ಏನು ಇಟ್ಬಿಟ್ಟರೋ ಅನ್ನಂಗೆ ಆಗ್ಬಿಟ್ಟಿತ್ತು. ಮತ್ತು ಅವೆಲ್ಲ ಕಿತ್ತು ಹುಡುಕ್ಬೇಕಂದ್ರೆ ಎಷ್ಟು ವಜೆ ಆಗಿಬಿಡುತ್ತೆ. ಕಿತ್ತು ಹುಡ್ಕೋದೇನೆ ಈಸಿ, ಕಿತ್ತು ಹುಡುಕ್ಬಿಡ್ತೀವಿ, ಮತ್ತು ಅವನ್ನೆಲ್ಲ ಜೋಡಿಸ್ಬೇಕಂದ್ರೆ ಎಷ್ಟು ವಜೆ ಆಗುತ್ತಲ್ಲ. ಇದನ್ನೆಲ್ಲ ನಾನು ಜೋಡ್ಸೋದೇನೆ ನಾನು ಒಂದೊಂದು ದಿನ ಎಲ್ಲ ತಗೊಂಡಿದ್ದೀನಿ. ಈ ವಿಡಿಯೋ ಕೂಡ ನಾನು ಲಾಗಲ್ಲಿ ಹಾಕಿದ್ದೆ, ಇದು ಕೂಡ ತುಂಬ ಚೆನ್ನಾಗಿ ಬಂತು. ಆರ್ಗನೈಸ್ ಮಾಡಿದ್ದು, ಬೀರೆಲ್ಲ ಆರ್ಗನೈಸ್ ಮಾಡಿದ್ದೆಲ್ಲ ತುಂಬ ಚೆನ್ನಾಗಿತ್ತು. ಅದು ಮತ್ತೆ ಅದನ್ನೆಲ್ಲ ಮತ್ತೆ ನಾನು ಹುಡುಕ್ಬೇಕಲ್ಲ ಅಂತ ಭಯ ಆಗಿತ್ತು. ನಾನು ಅಲ್ಲಿಗೂ ನಾನು ಕೇಳಿದೆ, ಬೀರಲ್ಲೈತೋ ಬಟ್ಟೆದಲ್ಲೈತೋ ಬೇರೆ ಕಡೆ ಐತೋ ಅಂತ ಕೇಳ್ತಾ ಇದ್ದೆ. ನಾನು ಇಲ್ಲ ಬಟ್ಟೆಯಲ್ಲಿ ಇಲ್ಲ ಬೇರೆ ಕಡೆ ಐತೆ ಅಂದಾಗ ಅಪ್ಪ ಸದ್ಯ ಅಂತ ಖುಷಿಯಾಗಿ ಮತ್ತೆ ಹುಡುಕಿದೆ, ಸದ್ಯ ಸಿಕ್ತು. ಈಗೆಲ್ಲ ಅವು ತಂದಿದ್ದೀನಿ. ಈಗ ಎಲ್ಲ ಓಪನ್ ಮಾಡೋ ಅಷ್ಟು ನನಗೆ ಕ್ಯೂರಿಯಾಸಿಟಿ, ಜಲ್ದಿ ಜಲ್ದಿ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಕೂಡ ಯಾವುದ್ಯಾವ್ದ್ರಲ್ಲಿ ಏನೇನಿದೆ ಅಂತ. ನಾನು ನಮ್ಮ ಮನೆಯವ್ರನ್ನ ಸುಮ್ಮನೆ ರೇಗಿಸ್ತಾ ಇದ್ದೆ, ಇದರಲ್ಲಿ ಏನಿರ್ಬೋದು ಹೇಳಿ ಸ್ವಲ್ಪ ಗೆಸ್ ಮಾಡು ನೋಡೋಣ. ಇಷ್ಟೊತ್ತು ನಾನು ಗೆಸ್ ಮಾಡಿ ಗೆಸ್ ಮಾಡಿ ಹುಡುಕ್ತಿದ್ನಲ್ಲ, ಇವಾಗ ಇದರಲ್ಲಿ ಏನು ಇಟ್ಟಿರ್ಬೋದು ನೀನು ಗೆಸ್ ಮಾಡು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವರು ತಮಾಷೆ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಒಂಥರ. ಅದರಲ್ಲಿ ಫಸ್ಟು ಸರ್ಪ್ರೈಸೇ ನನಗೆ ವಾಚ್ ಸಿಕ್ತು. ಹಂಗಾಗಿ ನನಗೆ ಏನೇ ಆಗಲಿ ವಾಚು ಟೈಮು ಅನ್ನೋದು ಸಿಕ್ಕರೆ ಬರೋ ಟೈಮು ನಮಗೆ ಚೆನ್ನಾಗಿರಬೇಕು ಅನ್ನೋದೊಂದು ಆಸೆ ಎಲ್ಲರಿಗೂ. ಒಂದು ವರ್ಷದಿಂದ ನೆಕ್ಸ್ಟ್ ವರ್ಷಕ್ಕೆ ಕಾಲಿಡ್ಬೇಕಾದ್ರೆ ಆ ವರ್ಷ ತುಂಬ ಇಷ್ಟು ವರ್ಷ ಇಲ್ಲದ್ದು ಮುಂದೆ ಒಳ್ಳೇದಾಗಬೇಕು, ಒಳ್ಳೇದು ಸಿಗಬೇಕು, ಎಲ್ಲ ಅದ್ಭುತವಾಗಿ ನಡಿಬೇಕು, ಎಲ್ಲ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ದೇವರು ಚೆನ್ನಾಗಿಟ್ಟಿರಬೇಕು ನನಗೆ ಅಂತ ಒಂದು ಟೈಮ್ ಎಲ್ಲರೂ ಒಳ್ಳೆಯದೇ ಕೇಳ್ಕೊತಿರ್ತಾರಲ್ಲ, ಹಂಗೆ ನಮಗೂ ಒಂದು ಒಳ್ಳೆ ಟೈಮ್ ಬರಲಿ ಅನ್ನೋ ಒಂದು ಸೂಚನೆ ಏನಪ್ಪ ಅಂತ ಅನ್ನಿಸ್ತಿರ್ತು ನನಗೂ. ನಮ್ಮ ಮನೆಯವ್ರಿಗೆ ನೀನೇ ಕಟ್ಟಿಬಿಡು, ಒಳ್ಳೆ ಟೈಮ್ ನನಗೆ ಬರಲಿ ಅಂತ ಅವ್ರ ಹತ್ರನೇ ನಾನು ಕಟ್ಟಿಸ್ಕೊಳ್ತಾ ಇದ್ದೆ. ನಾನು ಮುಂದೆ ಬಾ ಅಂತಂದರೆ ಇಲ್ಲ ಬರೋದಿಲ್ಲ ನಾನು ಅಂತಂದರು. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ವೀಡಿಯೋಗೆಲ್ಲ ಬರಲಿಕ್ಕೆ, ಆಯಿತು ಅಂತ ನಾನು ಸುಮ್ಮನೆ ಆಗ್ತೀನಿ. ನೋಡೋಣ ಎಷ್ಟು ದಿನ ಹಂಗೆ ಇರ್ತೀಯ ಇರು, ಆಮೇಲೆ ಒಂದಲ್ಲ ಒಂದು ದಿನ ನೀನೇ ಬಂದು ಬರ್ತೀಯ, ರಿವೀಲ್ ಮಾಡ್ತೀನಿ ನಾನು ಅಂತ ಅಂದೆ. ಆಯಿತು ನೋಡೋಣ ಅಂತ ಅಂತಿದ್ರು. ಒಂಥರ ಚೆನ್ನಾಗಿತ್ತು ವಾಚು, ತುಂಬ ಚೆನ್ನಾಗಿತ್ತು. ಒಂಥರ ಏನೋ ಒಂಥರ ಬೇರೆ ಥರನೇ ಇತ್ತು, ಚೆನ್ನಾಗಿತ್ತು. ನನಗೂ ಆ ಥರ ಈ ಥರ ವಾಚ್ ತಗೋಬೇಕು ಅಂತ ನನಗೂ ತುಂಬ ದಿನದ ಆಸೆ ಇತ್ತು. ಸದ್ಯ ಅದೇ ಥರ ನಾನು ಯಾವ್ದು ಆಸೆ ಪಟ್ಟಿದ್ನೋ ಅದೇ ಥರ ವಾಚ್ ಕೊಟ್ಟಿರೋದ್ರಿಂದ ನನಗೇನೋ ಒಂಥರ ಅಯ್ಯೋ ನನಗೆ ಕನೆಕ್ಟ್ ಆದ್ರಲ್ಲ ಇವರು ಅನ್ನೋಷ್ಟು ಖುಷಿ ಆಗ್ತಾಯಿತ್ತು. ಎರಡನೇ ಗಿಫ್ಟು ಓಪನ್ ಮಾಡಿದೆ, ಅದು ಪೌಚ್ ಇತ್ತು. ನಾನು ಇದನ್ನೇ ನಾನು ಗೋಲ್ಡ್ ಬಾಕ್ಸ್ ಏನೋ ಅಂತ ಅಂದ್ಕೊಂಡೆ, ಯಾಕಂದರೆ ಒಳಗೆ ಚೈನ್ ಥರ ಅಳ್ಳಾಡ್ತಿತ್ತಲ್ಲ, ಏನೋ ಅದು ಬಾಕ್ಸ್ ಕೂಡ ಗೋಲ್ಡ್ ಬಾಕ್ಸ್ ಥರ ಇತ್ತು, ಗೋಲ್ಡ್ ಏನಾದ್ರು ಕೊಟ್ಬಿಟ್ಟಿದ್ರೇನೋ ಅಂತ ಅಂದ್ಕೊಂಡೆ. ಪೌಚು ಚೆನ್ನಾಗಿತ್ತು ಒಂಥರ, ನಾವು ಸೀರೆಗೆಲ್ಲ ಗ್ರ್ಯಾಂಡಾಗಿ ಉಟ್ಕೊಂಡು ಹೋಗ್ಬೇಕಾದ್ರೆ ಅದು ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗೇ ಇತ್ತು. ಇದೆಲ್ಲ ಹೆಂಗೆ ಸೆಲೆಕ್ಟ್ ಮಾಡಿರೋ, ಯಾರು ಸೆಲೆಕ್ಟ್ ಮಾಡಿರೋ ಅಂತ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನಿಜವಾಗ್ಲೂ ಇವರಂತೂ ಯಾವತ್ತೂ ನನಗೆ ಗಿಫ್ಟು ಈ ಥರ ಎಲ್ಲ ಕೊಟ್ಟಿಲ್ಲ.
ಅವ್ರಿಗೆ ಸೆಲೆಕ್ಟ್ ಮಾಡೋದೇ ಬರಲ್ಲ. ಅವ್ರವ್ರ ಬಟ್ಟೆ, ಅವ್ರವ್ರ ಶೂಸ್, ಚಪ್ಪಲ್ ಕೂಡ ನಾನೇ ಸೆಲೆಕ್ಟ್ ಮಾಡ್ತಾಯಿದ್ದೆ. ಅಂಥದ್ರಾಗ ಇಷ್ಟೆಲ್ಲ ತಂದಿದ್ರಲ್ಲ, ಹೆಂಗೆ ತಂದರು ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಲಾಸ್ಟಿಗೆ ಹೇಳಿದ್ರು, ಇದೆಲ್ಲ ನನ್ನ ಮಗಳು ಕೊಟ್ಟು ಕಳಿಸಿದ್ಲಂತೆ, ಅವಳೆಲ್ಲ ಸೆಲೆಕ್ಟ್ ಮಾಡಿರೋದು. ಹಂಗಾಗಿ ಎಲ್ಲದು ಗಿಫ್ಟು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗೇ ಇತ್ತು. ಪೌಚ್ ಕೂಡ ಚೆನ್ನಾಗಿತ್ತು. ಇದು ಓಪನ್ ಮಾಡ್ತೀನಲ್ಲ, ಇದಂತೂ ನನಗೆ ನಿಜವಾಗ್ಲೂ ತುಂಬ ಇಂಪಾರ್ಟೆಂಟ್. ಇದು ನೋಡಿದ ತಕ್ಷಣ ನನಗೆ ನಿಜವಾಗ್ಲೂ ಯಪ್ಪ ಕಣ್ಣಾಗೆ ನೀರು ಬಂದಂಗೆ ಆಗ್ಬಿಡ್ತು. ನನಗಂತೂ ಇದು ತುಂಬ ಅವಶ್ಯಕತೆ ಅಂದರೆ ತುಂಬ ಅವಶ್ಯಕತೆ ಆಗಿತ್ತು. ಯಾಕಂದರೆ ಯೂಟ್ಯೂಬ್ ಮಾಡೋರಿಗೆ ಎಲ್ಲರಿಗೂ ಗೊತ್ತು ಮೊಬೈಲ್ ಎಷ್ಟು ಇಂಪಾರ್ಟೆಂಟು ಅಂತ. ಯಾವ ಮೊಬೈಲ್ ತಗೊಂಡ್ರು ಇನ್ನೂ ಒಳ್ಳೆ ಮೊಬೈಲ್ ತಗೊಳೋಣ, ಇನ್ನೂ ಒಳ್ಳೆ ಮೊಬೈಲ್ ತಗೊಳೋಣ ಅನ್ನೋಷ್ಟು ಆಸೆ ಬರ್ತಾ ಇರುತ್ತೆ. ನಾನು ನನ್ನ ಮೊಬೈಲು ತುಂಬ ಕಡಿಮೆ ರೇಟಿಂದು, ಒಂದು ಹತ್ತು ಸಾವಿರ ರೂಪಾಯಿ ರೇಟು, ಅದು ಚೆನ್ನಾಗಿತ್ತು. ಆದರೆ ಕ್ಲಾರಿಟಿ ಅಷ್ಟಿರಲಿಲ್ಲ, ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಿರಲಿಲ್ಲ. ಕ್ಲಾರಿಟಿ ಐತೋ ಇಲ್ಲೋ, ಚೆನ್ನಾಗೈತೋ ಇಲ್ಲೋ, ಅದಕ್ಕೆ ನೋಡ್ತಾ ಇಲ್ಲೇನೋ, ನನಗೆ ಬೇರೆ ಮೊಬೈಲ್ ತಗೋಬೇಕಿತ್ತು ಅಂದೆ. ಮತ್ತು ಸ್ಟೋರೇಜ್ ಬೇರೆ, ಪೂರ್ತಿ ಸ್ಟೋರೇಜ್ ಆಗ್ತಾಯಿತ್ತು ಯಾವಾಗ್ಲೂ. ಆಗಲೆಲ್ಲ ಡಿಲೀಟ್ ಮಾಡ್ಕೊಂಡು ಕೂತ್ಕೊಳ್ಳೋದೇ ಕೆಲಸ ಆಗ್ತಾಯಿತ್ತು. ಹಂಗಾಗಿ ನಂಗೆ ಮೊಬೈಲ್ ತುಂಬ ಅವಶ್ಯಕತೆ ಆಗಿತ್ತು. ನಂಗೆ ಮೊಬೈಲ್ ಕೊಡಿಸು ಕೊಡಿಸು ಅಂತ ನಾನು ಭಾಳ ದಿನದಿಂದ ಕೇಳ್ತಾಯಿದ್ದೆ. ಇಲ್ಲ ಇಲ್ಲ ಅಂತ ಅಂತಾಯಿದ್ರು. ನಾನು ನನ್ನ ಅಮೌಂಟ್ ಬಂದರೆ ನಾನು ತಗೊಳೋಣ ಬಿಡು ಅಂತ ನಾನು ಡಿಸೈಡ್ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡೆ. ನನಗೆ ಕೂಡ ಇನ್ನೂ ಅಮೌಂಟ್ ಬರ್ತಾ ಇರಲಿಲ್ಲ. ಈಗ ಆಲ್ರೆಡಿ ಯೂಟ್ಯೂಬ್ಗೆ ನಾನು ಭಾಳಷ್ಟು ಅಮೌಂಟ್ ಖರ್ಚು ಮಾಡ್ಕೊಬಿಟ್ಟಿದ್ದೆ. ಹಂಗಾಗಿ ಆ ಅಮೌಂಟ್ಗೋಸ್ಕರ ಕಾಯ್ತಾಯಿದ್ದೆ. ಅಷ್ಟರೊಳಗೆ ಈ ಮೊಬೈಲ್ ಕೊಡ್ಸಿದ್ದಕ್ಕೆ ನಾನು ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡ್ತು. ರಿಯಲ್ಮಿ ಇದು, Realme fourteen promo five G ಇರೋದು, ಚೆನ್ನಾಗಿದೆ. C eight G B RAM ಇದೆ, two fifty six G B storage ಇದೆ ಇದರಲ್ಲಿ. ಮತ್ತು ಕ್ಯಾಮ್ರಾ ಕೂಡ ತುಂಬ ಚೆನ್ನಾಗಿದೆ. ಫಿಫ್ಟಿ ಎಮ್ ಪಿ ಸೋನಿ ಇದೆ. ಫ್ರಂಟು ಬ್ಯಾಕು ಎರಡೂ ಚೆನ್ನಾಗಿದೆ. ಮತ್ತು battery saving, battery fast charging ಇದೆ ಬ್ಯಾಟ್ರಿ. ಇದು ಶಾರುಖ್ ಖಾನ್ ಅಡ್ವರ್ಟೈಸ್ ಕೊಡ್ತಾ ಇದ್ನಲ್ಲ, ಒಂದು ಪಿಕ್ಚರ್ ಪೂರ್ತಿ ಶೂಟ್ ಮಾಡ್ಕೋಬೋದು ಅಂತ, ಆ ಆ ಮೊಬೈಲ್ ಇದು ಚೆನ್ನಾಗೈತೆ. ಮೆಮೊರಿ ಇದು ಚೆನ್ನಾಗಿದೆ ಮತ್ತು ಸ್ಟೋರೇಜ್ ಕೂಡ ಜಾಸ್ತಿ ಇದೆ. ನನಗೆ ಸ್ಟೋರೇಜ್ ತುಂಬ ಇಂಪಾರ್ಟೆಂಟು. ಮತ್ತು ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಎಲ್ಲ ಒಂದೊಂದೇ ಲೈಟ್ ಇರುತ್ತೆ, ಇದರಲ್ಲಿ ಮೂರು ಮೂರು ಲೈಟ್ ಇದ್ದಾವೆ, ಚೆನ್ನಾಗೈತೆ ಬ್ಯಾಕ್ ಸೈಡ್.
ಇದರಲ್ಲಿ ಇನ್ನೊಂದೇನಪ್ಪ ನನಗಿಷ್ಟ ಆಗಿದ್ದು ಅಂದರೆ, ಇದರಲ್ಲಿ ಮೈಕ್ ಯೂಸ್ ಮಾಡೋಂಗೆ ಏನಿರಲ್ಲ, ನಾವು ಆರಾಮಾಗಿ ಇದು ಮೊಬೈಲಲ್ಲೇ ರೆಕಾರ್ಡಿಂಗ್ ಮಾಡ್ಬೋದು. ನಾನು ಹಳೆ ಫೋನಲ್ಲಿ ಮೈಕ್ ಇಟ್ಕೊಂಡೇ ಮಾತಾಡಬೇಕಿತ್ತು. ಮೈಕ್ ಇಲ್ಲ ಅಂತಂದರೆ ಸ್ವಲ್ಪನೂ ಕೇಳಿಸ್ತಾ ಇದ್ದಿಲ್ಲ. ಇದರಲ್ಲಿ ನಾನು ಮಾತಾಡ್ತಾ ಇರೋದು ಇವಾಗ ಮೈಕ್ ಯೂಸ್ ಮಾಡಿಲ್ಲ. ಮೈಕ್ ಯೂಸ್ ಮಾಡಿದ್ವಿ ಅಂದರೆ ಇನ್ನೂ ಜಾಸ್ತಿ ಸೌಂಡ್ ಬರ್ತಾ ಇರ್ತೈತೆ. ಇದರಲ್ಲೇ ಇದರಲ್ಲಿ ಸ್ಪೀಕರೆಲ್ಲ ಚೆನ್ನಾಗಿದೆ, ವಾಯ್ಸ್ ಎಲ್ಲ ನೀಟಾಗಿ ರೆಕಾರ್ಡ್ ಆಗ್ತೈತೆ. ಈಗ ನಾನು ಮಾತಾಡ್ತಾ ಇರೋದು ಡೈರೆಕ್ಟಾಗೆ ಮಾತಾಡ್ತಾ ಇದ್ದೀನಿ, ನಿಮಗೆ ಗೊತ್ತಾಗಿರ್ಬೋದು ನಾನು ರೆಕಾರ್ಡ್ ಮಾಡ್ತಾ ಇರೋದು ಆಲೇ ಇದರಲ್ಲಿ ಇದೇ ಮೊಬೈಲಲ್ಲೇ ರೆಕಾರ್ಡ್ ಮಾಡ್ತಾ ಇರೋದು ಈಗ. ಮತ್ತು ಇದೇನೆಂದರೆ ಇನ್ನೊಂದು ನೀರಲ್ಲಿ ಕೂಡ ಇದು ಶೂಟ್ ಮಾಡ್ಬೋದು, ರೆಕಾರ್ಡಿಂಗ್ ಎಲ್ಲ ಮಾಡ್ಬೋದು. ನೀರಲ್ಲಿ ಬಿದ್ದರೂ ಏನು ತೊಂದರೆ ಇಲ್ಲ, ಚೆನ್ನಾಗೈತೆ. ಅಂದರೆ ಇದು ಒಟ್ಟು ಭಾಳ ಚೆನ್ನಾಗೈತೆ, ನನಗೇನೋ ಇಷ್ಟ ಆಯಿತು. ಯಾಕಂದರೆ ಇನ್ನು ಬೇರೆ ಬೇರೆಯವರೆಲ್ಲ ತುಂಬ ಕಾಸ್ಟ್ಲಿದೆ ತಗೊಳ್ತೀರ, ಒಟ್ಟು ನಮ್ಮ ಬಜೆಟ್ಗೆ ಈಗ ಸ್ಟಾರ್ಟಿಂಗ್ ನಾವು ಹೊಸ್ದಾಗಿ ಯೂಟ್ಯೂಬ್ ಮಾಡೋರಿಗೆ ಅಂದರೆ ನನಗೆ ಓಕೆ ಅನ್ನಿಸ್ತಿದ್ದು, ತುಂಬ ಚೆನ್ನಾಗೈತೆ ಅನ್ನಿಸ್ತು. ಇನ್ನು ತುಂಬ ನಿಮ್ಗೆ ಸ್ಯಾಲ್ರಿ ಗಿಲ್ರಿ ಬರೋರೆಲ್ಲ ಐಫೋನ್ ಗಿಫೋನ್ ಯೂಸ್ ಮಾಡ್ತೀರಾ. ನಾವು ಈಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಯೂಸ್ ಮಾಡೋರು, ನಮಗೆ ಸ್ಯಾಲ್ರಿ ಇಲ್ದಲೆ ಇನ್ನು ಈಗ ಸ್ಟಾರ್ಟಿಂಗ್ ಮಾಡ್ತಾ ಇರೋರಿಗೆ ನನಗೆ ಇದು ಓಕೆ ಅನ್ನಿಸ್ತು. ಚೆನ್ನಾಗೈತೆ, ಆರಾಮ್ ಯೂಸ್ ಮಾಡ್ಬೋದು, ಕ್ವಾಲಿಟಿ ಚೆನ್ನಾಗೈತೆ, ಮತ್ತು ಸ್ಟೋರೇಜ್ ಎಲ್ಲ ಚೆನ್ನಾಗಿದೆ, ಕ್ಯಾಮ್ರಾ ಮಸ್ತಿದೆ. ಹಂಗಾಗಿ ಫ್ರಂಟು ಬ್ಯಾಕು ಎರಡೂ ಚೆನ್ನಾಗಿದೆ ಕ್ಯಾಮ್ರಾ ಎಲ್ಲ.
ಓಕೆ, ನನಗಿಷ್ಟ ಆಯಿತು ಇದು ಮಾತ್ರ. ನನಗಂತೂ ಮೊಬೈಲ್ ಮೊಬೈಲ್ ಅಂತ ಸತ್ತು ಬದುಕ್ದಂಗೆ ಆಗಿಬಿಟ್ಟಿತ್ತು. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗಿಂದ ಯಾವಾಗ ತಾಣ್ತೀನಿ ಯಾವಾಗ ತಾಣ್ತೀನಿ ಅನ್ನಂಗೆ ಆಗ್ಬಿಟ್ಟಿತ್ತು. ಸದ್ಯ ಮೊಬೈಲ್ ತಗೊಂಡ ಮೊಬೈಲ್ ಸಿಕ್ಕಿದ್ದಕ್ಕೆ ನನಗೆ ಯಾವ ಗಿಫ್ಟೂ ಬೇಡ, ಮೊಬೈಲ್ ಒಂದೇ ಸಾಕಪ್ಪ ನನಗೆ ಅನ್ನಂಗೆ ಆಗ್ಬಿಟ್ಟಿತ್ತು. ಅಲ್ಲಿಗೂ ನೆಕ್ಸ್ಟು ಒಂದು ಇದನ್ನು ನೋಡಿದೆ, ಅದು ಸ್ಯಾರಿ ತಂದಿದ್ದರು. ಅದು ಸ್ಯಾರಿ ನೀವೇ ನೋಡಿದರೆ ಗೊತ್ತಾಗ್ತೈತೆ ಯಾವ ಥರ ಐತೆ ಹೆಂಗೆ ಐತೆ ಅಂತ. ಪಾಪ ಅವ್ರು ಎಂದೂ ಸೆಲೆಕ್ಷನ್ ಮಾಡೇ ಇಲ್ಲ, ಫಸ್ಟ್ ಟೈಮ್ ಸೆಲೆಕ್ಷನ್ ಮಾಡಿ ತಂದಿರೋದು ಅದು ಸ್ಯಾರಿನ. ಅದು ನನ್ನ ಮಗಳಿಗೆ ಕೂಡ ಸ್ಯಾರಿ ಸೆಲೆಕ್ಷನ್ ಗೊತ್ತಿಲ್ಲ ಪಾಪ, ಅವಳಿಗೂ ಎಂದೂ ಸ್ಯಾರಿ ಸೆಲೆಕ್ಷನ್ ಮಾಡಿಲ್ಲ. ಬೇರೆ ಎಲ್ಲ ವಸ್ತುಗಳನ್ನ ಅವಳೇ ಸೆಟ್ ಮಾಡಿ ಕೊಡಿಸಿದ್ದಾಳೆ, ಎಲ್ಲ ಚೆನ್ನಾಗಿದ್ದು. ಸ್ಯಾರಿ ಮಾತ್ರ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಆಯಿತು. ಈ ಸ್ಯಾರಿ ನೋಡಲಿಕ್ಕೆ ಹಿಂಗೈತೆ, ಆದರೆ ಇದು ಕಾಸ್ಟ್ ಮಾತ್ರ ಕೇಳಿದರೆ ನಿಮಗೆ ಶಾಕ್ ಆಗ್ತೀರ ಏನೋ, ಅಷ್ಟು ಐತೆ. ನಾಲ್ಕು ಸಾವಿರ ಐತೆ ಇದು. ನಾಲ್ಕು ಸಾವಿರ ಕೊಟ್ಟು ಸೀರೆ ತಂದಿದ್ದಾರೆ. ಏನು ಮಾಡ್ತೀಯ, ಅದು ಬೇರೆ ಊರಿಂದ ತಂದರೆ ಕೊಟ್ಟು ವಾಪಸ್ ಕೊಟ್ಟು ಬೇರೆ ತರೋಣ ಅಂತಂದ್ರೂ ನಾಲ್ಕು ಸಾವಿರ ಕೊಟ್ಟು ತಂದುಬಿಟ್ಟಾರೆ. ಹೋಗಲಿ ಬಿಡು ಅಂತ ಕಾಸ್ಟ್ ಎಲ್ಲ ಕೇಳಬಾರ್ದಲ್ಲ. ಅದರಲ್ಲೇ ಇದ್ದಿದ್ದು ಬಿಲ್ ನೋಡಿ ನಾನು ಕೇಳಿದೆ, ಇದು ಇಷ್ಟು ರೇಂಜಾ, ಇದು ಕರೆಕ್ಟ್ ರೇಂಜಾ, ನೀವು ಕರೆಕ್ಟ್ ಅಂಗಡಿಗೆ ಹೋದ್ರಾ, ಚೌಕಾಸಿ ಅಂಗಡಿಗೆ ಹೋದ್ರಾ, ಏನು ಚೌಕಾಸಿ ಮಾಡಬೇಕಿತ್ತಾ, ಏನು ಪಿಕ್ಸೆಡ್ಗೆ ಹೋಗಿದ್ರಾ, ಎಲ್ಲಿಗೆ ಹೋಗಿದ್ರಿ ಏನು ಅಂತ ಎಲ್ಲ ಕೇಳ್ತಾ ಇದ್ದೆ ನಾನು. ಇಲ್ಲ ಪಿಕ್ಸೆಡ್ ಅಂಗಡಿನೇ ಅಂತಂದು, ಮತ್ತು ಇಷ್ಟು ಕೊಟ್ಟು ತಂದ್ರಾ, ಇದನ್ನ ಇಷ್ಟು ಕೊಡೋ ರೇಟಾ ಅಂತೆಲ್ಲ ಕೇಳ್ತಿದ್ದೆ. ಹೋಗ್ಲಿ ಬಿಡು, ಎಷ್ಟೋ ಕೊಟ್ಕೊಂಡು ತಂದುಬಿಟ್ಟಾರಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ನಾನು ಸುಮ್ಮನೆ ಆದೆ. ನನಗೆ ಮೊಬೈಲ್ನೇ ಇಟ್ಕೊಂಡು ಅದನ್ನೇ ನೋಡೋಂಗೆ ಆಗ್ಬಿಟ್ಟಿತ್ತು. ಅದು ಅದಾದಮೇಲೆ ಈಗ ಇದನ್ನೆಲ್ಲ ಪೂರ್ತಿ ರೆಡಿ ಮಾಡಿಸ್ಕೊಳ್ತೀನಿ. ಈಗ ಮೊಬೈಲೆಲ್ಲ ಪೂರ್ತಿ ಇದು ಸೆಟ್ ಮಾಡಿಸ್ಕೋಬೇಕಲ್ಲ, ಅದನ್ನು ಪೂರ್ತಿ ಖಾಲಿ ಇದೆ, ಇದರಲ್ದೆಲ್ಲ ಅದ್ರಾಗ ಹಾಕ್ಕೊಂಡು ಎಲ್ಲ ಪೂರ್ತಿ ಸೆಟ್ ಮಾಡಿದ ಮೇಲೆ ನೆಕ್ಸ್ಟ್ ವೀಡಿಯೋನ ನಾನು ಈಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಅದೆಲ್ಲದನ್ನು ನಾನು ನೆಕ್ಸ್ಟು ವೀಡಿಯೋನ ಅದರಲ್ಲೇ ನಾನು ಸ್ಟಾರ್ಟ್ ಮಾಡಿ ಹೇಳ್ತೀನಿ. ನಿಮಗೆ ಕ್ಲಾರಿಟಿ ಈ ವಿಡಿಯೋನು ಆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಚೆಕ್ ಮಾಡ್ಬೋದು ಚೆನ್ನಾಗಿದೆಯೋ ಇಲ್ಲ ಅಂತ ಕಮೆಂಟ್ಸ್ ಮಾಡಿ ಹೇಳಿ ಫ್ರೆಂಡ್ಸ್. ಇಲ್ಲಿದ್ದ ಪೂರ್ತಿ ಮೊಬೈಲೆಲ್ಲ ಅದು ಅಪ್ಡೇಟ್ ಮಾಡಿಸ್ಕೊಂಡೆ. ಅಪ್ಡೇಟ್ ಮಾಡಿಸ್ಕೊಂಡ್ಬಿಟ್ಟು ಈಗ ಈ ಈಗ ಮಾಡ್ತಾ ಇರೋದೆಲ್ಲ ಈ ಹೊಸ ಮೊಬೈಲಾಗೆ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಆ ಮೊಬೈಲು ಈ ಮೊಬೈಲು ಹೇಗೆ ಅಂತ. ನಾನು ವಾಚು ಕೂಡ ಕೊಟ್ಟಿದ್ರೆ ಅದು ಕೂಡ ಕಟ್ಕೊಂಡು ಈಗ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿಗೂ ಲೇಟ್ ಆಗಿಬಿಟ್ಟಿತ್ತು ನಾವು ಹೋಗೋ ಅಷ್ಟೊತ್ತಿಗೆ, ಎಲ್ಲ ಅದು ಗಿಫ್ಟ್ ಹುಡ್ಕೋದೇ ಲೇಟ್ ಆಯಿತು. ಹಂಗಾಗಿ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಈಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಈಗ ಕ್ಲಾರಿಟಿ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿದೆಯಾ ಇಲ್ಲೋ ಅಂತ. ಪ್ಲೀಸ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಂದು ಹೊಸ ಮೊಬೈಲು ನೋಡಿ, ಸಾಯಂಕಾಲ ರಾತ್ರಿ ಆಗಿದೆ, ಆದ್ರೂ ಕ್ಲಾರಿಟಿ ತುಂಬ ಚೆನ್ನಾಗಿದೆ. ನಂದು ಈ ಲೆವೆಲಿಗೆ ಕ್ಲಾರಿಟಿ ಇರಲಿಲ್ಲ ಹಳೆ ಮೊಬೈಲು. ಇಷ್ಟೊತ್ತು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, tata, bye bye.